ಗಂಡನ ಮನೆಯಿಂದ ಅವಕಾಶಗಳು ಸಿಕ್ಕಾಗ ದುಡಿಯೋದಕ್ಕೆ, ಹೊರಗಡೆ ಹೋಗ್ಲಿಕ್ಕೆ, ಅಥವಾ ನಿಮ್ಮ ಪ್ರತಿಯೊಂದಕ್ಕೂ ಗಂಡನ ಫ್ಯಾಮಿಲಿ ನಿಮ್ಗೆ ಸಾಥ್ ಕೊಡ್ತಾ ಇದ್ರೆ ಆ ಫ್ಯಾಮಿಲಿಗೆ ದಯವಿಟ್ಟು ಮೋಸ ಮಾಡಬೇಡಿ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಹೆಣ್ಣಿನ ನಿಜವಾದ ಸುಖ ಯಾವ್ದ್ರಲ್ಲಿದೆ? ಎಷ್ಟೋ ಜನರಿಗೆ ಒಂದು ರಾಂಗ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಂದು ರಾಂಗ್ ಅರ್ಥ ತಿಳ್ಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ, ಕೇಳಿದ್ದನ್ನು ಕೊಡಿಸಿದಾಗ ಹೆಣ್ಣು ಸುಖವಾಗಿರ್ತಾಳೆ, ಅಥವಾ ಅವಳಿಗೆ ಏನ್ ಬೇಕು ಅದನ್ನು ಕೊಟ್ಟಾಗ, ದುಡ್ಡನ್ನ ಕೊಟ್ಟಾಗ ಹೆಣ್ಣು ತುಂಬಾ ಸುಖವಾಗಿರ್ತಾಳೆ ಅನ್ನೋದು ಒಂದು ತಪ್ಪು ಕಲ್ಪನೆ ಇದೆ. ಒಂದು ಸೈಕಾಲಜಿ ಪ್ರಕಾರ ಹೆಣ್ಣಿನ ನಿಜವಾದ ಸುಖ ಯಾವ್ದ್ರಲ್ಲಿದೆ ಅನ್ನೋದಕ್ಕೆ ಇಲ್ಲಿ 5 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರ ವಿಡಿಯೋಗಳು ಸಿಗತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋನ ಕೊನೆ ತನಕ ನೋಡಿ, ಒಂದು ಸಮ್ ಕ್ಲಾರಿಟಿ ಸಿಗುತ್ತೆ ನಿಮ್ಗೆ. ಇದು ನಾನು ಹೇಳ್ತಾ ಇಲ್ಲ, ಒಂದು ಸೈಕಾಲಜಿ ಹೇಳುವಂತ ಒಂದು ಪ್ರೂವನ್ ಟಿಪ್ಸ್ ಇದು. Okay, and first time channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಪಾಯಿಂಟ್ ನಂಬರ್ 1, ಪ್ರೀತಿಯ ಕುಟುಂಬ ಸಿಕ್ಕಿದಾಗ. ನೋಡಿ, ಹೆಣ್ಣಿನ ನಿಜವಾದ ಸುಖ ಎಲ್ಲಿ ಸಿಗುತ್ತೆ ಮೊದಲನೇದಂತ ಹೇಳಿದ್ರೆ, ನೋಡಿ, ಕುಟುಂಬದವರು ತನ್ನನ್ನ ಬೆಂಬಲಿಸಿದಾಗ, ಒಳ್ಳೆಯ ಒಂದು ಕೆಲಸಕ್ಕೆ ಒಳ್ಳೆಯ ಒಂದು ಡಿಸಿಷನ್ ತಗೊಂಡಾಗ ಆ ಹೆಣ್ಣಿಗೆ ತನ್ನ ಕುಟುಂಬ ಏನಂತ ಇರುತ್ತೆ, ಆ ಕುಟುಂಬದವರು ಹೆಣ್ಣಿಗೆ ಸಪೋರ್ಟ್ ಮಾಡಿದಾಗ, ಬೆಂಬಲಿಸಿದಾಗ ಆ ಹೆಣ್ಣಿಗೆ ನಿಜವಾದ ಸುಖ ಅನ್ನೋದು ಸಿಗತ್ತೆ. ಮತ್ತೆ ತನ್ನ ಮಕ್ಕಳು, ಪೋಷಕರ ಪ್ರೀತಿ ಇದು ಸಿಕ್ಕಾಗ ನಿಜವಾದ ಸುಖಕರವಾಗಿರ್ತಕ್ಕಂಥ ನೆಮ್ಮದಿ, ಪ್ರೀತಿ ಆ ಹೆಣ್ಣಿಗೆ ಅಲ್ಲಿ ಸಿಗತ್ತಂತೆ. Point number 1. And point number 2 ಏನಂತ ಹೇಳಿದ್ರೆ ಮನಃಶಾಂತಿ. ನೋಡಿ, ಮನಃಶಾಂತಿ ಅಂತ ಹೇಳಿದ್ರೆ ಯಾವ ತರ ಅಂತ ಹೇಳಿದ್ರೆ, ಜಗಳ ಒತ್ತಡ ಇಲ್ಲದೆ ನೆಮ್ಮದಿಯಿಂದ ಬದುಕೋದಿದೆಯಲ್ಲ, ಸೊ ಆ ಒಂದು ಜೀವನ ಸಿಕ್ಕಾಗ, ಗಂಡನಿಂದ, ಅತ್ತೆ ಮಾವನಿಂದ ಈ ಒಂದು ಮನಃಶಾಂತಿ ಸಿಕ್ಕಿದಾಗ ನಿಜವಾದ ಈ ಬಂಗಾರ, ದುಡ್ಡು ಅಥವಾ ಇನ್ಯಾವುದೋ ದೈಹಿಕ ಸಂಬಂಧ, ಇದರಲ್ಲಿ ಏನೋ ನೆಮ್ಮದಿ ಸುಖ ಸಿಗತ್ತೆ ಅಂತ ಎಲ್ಲಾರು ಒಂದು ಮೈಂಡ್ ಅಲ್ಲಿ ಆ ಒಂದು ತಪ್ಪು ಕಲ್ಪನೆ ಇದೆ. ಆದ್ರೆ ಒಂದು ನೆಮ್ಮದಿಯಿಂದ ಬದುಕುವಂತ ಒಂದು ಬದುಕು ಸಿಕ್ಕಾಗ ಆ ಹೆಣ್ಣು ನಿಜವಾಗ್ಲೂ ಮನಸ್ಸಿಗೆ ಒಂದು ತೃಪ್ತಿ, ಮನಸ್ಸಿಗೆ ಒಂದು ನೆಮ್ಮದಿ, ಮನಸ್ಸಿಗೆ ಅತಿಯಾದ ಸುಖ ಸಿಗೋದು ನೆಮ್ಮದಿಯಾಗಿ ಬದುಕಿದಾಗ. ಇದು ಸೈಕಾಲಜಿ ಹೇಳುವಂತ ವಿಚಾರ. Point number 2. And point number 3 ಏನು ಅಂತ ಹೇಳಿದ್ರೆ ಸ್ವ ಅಭಿವೃದ್ಧಿ. ಏನು ಸ್ವ ಅಭಿವೃದ್ಧಿ, ಇದ್ರ ಬಗ್ಗೆ ನೋಡೋಣ. ನೋಡಿ, ತನ್ನ ಕನಸು, ಗುರಿ, ಕೌಶಲ್ಯ ಸಾಧನೆ ಮಾಡುವುದರಲ್ಲಿ ಪ್ರತಿಯೊಂದು ಹೆಣ್ಣಿಗೂ ಕೂಡ ಇವತ್ತಿನ ಒಂದು ಜನರೇಷನ್ ಅಲ್ಲಿ ಹೆಣ್ಣು ಕೂಡ ಪ್ರೂವ್ ಮಾಡ್ತಾ ಇದ್ದಾಳೆ. ಕೆಲಸ ಮಾಡಿ, ನೋಡಿ, ಅಡ್ಗೆ ಕೆಲಸ ಮಾಡಿ ಮಕ್ಕಳಿಗೆ ಸ್ಕೂಲ್ ಕಳಿಸಿ, ಅದ್ರ ಒಟ್ಟಿಗೆ ಆಚೆ ಕಡೆ ಹೋಗಿ ದುಡಿದು ಮನೇನ ಸಾಕುವಂತ ಒಂದು ಕೆಲಸ ಆಲ್ರೆಡಿ ಎಷ್ಟು ಹೆಣ್ಣು ಮಕ್ಕಳು ಮಾಡ್ತಾ ಇದ್ದಾರೆ, ಪ್ರೂವ್ನು ಕೂಡ ಮಾಡಿದ್ದಾರೆ. ಬಟ್ ಪ್ರತಿ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಮೈಂಡ್ ಅಲ್ಲಿ ಇರುವಂತದ್ದು ಏನಂತ ಹೇಳಿದ್ರೆ, ತನ್ನ ಗುರಿ, ಸಾಧನೆ ಇದರಲ್ಲಿ ನಾನು ಸಕ್ಸಸ್ ಆಗ್ಬೇಕು, ಅದಕ್ಕೆ ಫ್ಯಾಮಿಲಿ ಸಪೋರ್ಟಿವ್ ಆಗಿ ನಿಲ್ಲಬೇಕು, ನನ್ನ ಫ್ಯಾಮಿಲಿ ನೋಡ್ಕೊಳ್ಬೇಕು. ಇದು ಒಂದು ಏನಂತ ಹೇಳಿದ್ರೆ ನಿಜವಾದ ಗೃಹಿಣಿಯ ಬಗ್ಗೆ ಮಾತಾಡ್ತೀನಿ. ಎಷ್ಟೋ ಹೆಣ್ಮಕ್ಳು ಹೊರಗಡೆ ಕೆಲಸಕ್ಕೆ ಅಂತ ಹೋಗಿ ಇನ್ನೇನೋ ಮತ್ತೊಂದೇನೋ ಅಫೇರು ಮತ್ತೊಂದು ಇನ್ನೊಂದು ಮಾಡ್ತಾರೆ. ಸೊ ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಇಲ್ಲಿ ನಿಜವಾದ ಒಂದು ಗೃಹಿಣಿಗೆ, ನಿಜವಾದ ನಮ್ಮ ಭಾರತದ ನಾರಿ, ಕಲ್ಚರ್ಡ್ ವುಮೆನ್ಗೆ ಒಂದು ನಿಜವಾದ ಸುಖ ಅನ್ನೋದು ಈ ಒಂದು ಟಿಪ್ಸ್ ಗಳಲ್ಲಿ ನಾನೇ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ, ಅವರ ಮನಸ್ಸಲ್ಲಿರುವಂತ ಒಂದು ಟಿಪ್ಸ್ ಗಳಿದೆ ಅಂತ ಹೇಳ್ಬೋದು. ಅಂದ್ರೆ ಲೈಕ್ ತನ್ನ ಕನಸು ಏನ್ ಕಟ್ಟಿರ್ತಾಳೆ, ಏನ್ ಗುರಿ ಹೊಂದಿರ್ತಾಳೆ, ಏನ್ ಕೌಶಲ್ಯನ ತಗೊಂಡಿರ್ತಾಳೆ, ಅದರಲ್ಲಿ ಸಾಧನೆಯನ್ನ ಮಾಡುವಂತದ್ರಲ್ಲಿ ಅವಳಿಗೆ ತೃಪ್ತಿಯನ್ನ ಸಿಗುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಸ್ವಾತಂತ್ರ್ಯ. ಏನ್ ಸ್ವಾತಂತ್ರ್ಯ? ತನ್ನ ನಿರ್ಧಾರಗಳನ್ನ ತಾನೇ ತೆಗೆದುಕೊಳ್ಳುವಂತ ಅವಕಾಶ ಸಿಕ್ಕಾಗ. ನೋಡಿ, ಈಗೇನೋ ಡಿಸಿಷನ್ ತಗೊಳ್ಬೇಕಾಗಿರುತ್ತೆ, ಬಟ್ ಮನೆಯಲ್ಲಿ ಅದು ಬೇಡ, ರೆಸ್ಟ್ರಿಕ್ಷನ್ ಮಾಡುವಂಥದ್ದು, ಅಥವಾ ಮನೆಯಲ್ಲಿ ಎಲ್ಲೂ ಹೋಗ್ದಿರಾ ಒಂದು ಕಂಡೀಷನ್ಗಳ ಆ ತರದಿದ್ದಾಗ ಆ ಹೆಣ್ಣಲ್ಲಿ ಯಾವುದೇ ಕಾರಣಕ್ಕೂ ಸುಖ ಅನ್ನೋದು ಇದು ನಾನ್ ಹೇಳ್ತಾ ಇಲ್ಲ, ಒಂದ್ ಕಡೆ ಹಂಗ್ ಮಾಡಬಾರ್ದು. ಕೆಲವು ಮನೆಗಳಲ್ಲಿ ಬಾಡ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋದು, ಮನೆ ನೋಡ್ಕೊಂಡು ಮಕ್ಳು ನೋಡ್ಕೊಂಡು ಅತ್ತೆ ಮಾವನೊಟ್ಟಿಗೆ ಇದ್ರೆ ಸಾಕು, ಅದು ಅವರ ಫ್ಯಾಮಿಲಿಗೆ ಅವರ ಸಿಚುವೇಶನ್ಗೆ ಇರುವಂತದ್ದು, ಅದು ಕರೆಕ್ಟೇ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಒಂದು ಹೆಣ್ಣು ಇದರಲ್ಲಿ ಸುಖವನ್ನ ಬಯಸ್ತಾಳೆ ಅನ್ನೋದಕ್ಕೆ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಇದ್ದೀನಿ. ನಾನು ಎಲ್ಲೋ ಒಂದ್ ಕಡೆ ರಾಂಗ್ ಆಗಿ ಮಾತಾಡಿ ತಮ್ಮ ಫ್ಯಾಮಿಲಿಗಳನ್ನ ಹಾಳು ಮಾಡೋದಕ್ಕೂ ಇದನ್ನ ನೆಗೆಟಿವ್ ಆಗಿ ತಗೊಳ್ಳಿ ಅಂತ ಹೇಳ್ತಿಲ್ಲ. ಹೆಣ್ಣಿನ ಸುಖಗಳು ಈ ತರದ್ದು. ಬಟ್ ಆ ತರ ಅವಕಾಶಗಳು ಕೊಟ್ಟಾಗ, ಗಂಡನ ಮನೆಯಿಂದ ಅವಕಾಶಗಳು ಸಿಕ್ಕಾಗ ದುಡಿಯೋದಕ್ಕೆ, ಹೊರಗಡೆ ಹೋಗ್ಲಿಕ್ಕೆ, ಅಥವಾ ನಿಮ್ಮ ಪ್ರತಿಯೊಂದಕ್ಕೂ ಗಂಡನ ಫ್ಯಾಮಿಲಿ ನಿಮ್ಗೆ ಸಾಥ್ ಕೊಡ್ತಾ ಇದ್ರೆ ಆ ಫ್ಯಾಮಿಲಿಗೆ ದಯವಿಟ್ಟು ಮೋಸ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅವರೆಲ್ಲರೂ ಕೂಡ ಸಾಥ್ ಕೊಟ್ಟು ಆ ಮನೆಯ ಜವಾಬ್ದಾರಿಗಳನ್ನು ಕೂಡ ನಿಮ್ಮ ಮೇಲೆ ಇಟ್ಟಿರ್ತಾರೆ. ಸೊ ನೋಡಿ, ತನ್ನ ನಿರ್ಧಾರಗಳನ್ನು ಯಾವಾಗ ತಾನೇ ತೆಗೆದುಕೊಳ್ಳುವಂತ ಒಂದು ಸ್ಟೇಜ್ ಅಲ್ಲಿ ಇರ್ತಾಳೆ ಅಂದ್ರೆ ಫ್ಯಾಮಿಲಿ ಸಪೋರ್ಟ್ ಮಾಡುತ್ತೆ, ಆವಾಗ ಹೆಣ್ಣಿಗೆ ನಿಜವಾದ ಸುಖ ಅನ್ನೋದು ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಲಾಸ್ಟ್ ಪಾಯಿಂಟ್, ಪ್ರೇಮ ಮತ್ತೆ ಗೌರವ. ತನ್ನನ್ನು ಅರ್ಥ ಮಾಡ್ಕೊಳ್ಳುವಂತ ಒಬ್ಬ ವ್ಯಕ್ತಿ, ತನ್ನನ್ನ ಗೌರವ ಕೊಡುವಂತ ಒಬ್ಬ ವ್ಯಕ್ತಿ ಜೊತೆನಲ್ಲಿ ಇದ್ದು ಸಾಥ್ ಕೊಟ್ಟಾಗ ಆ ಹೆಣ್ಣು ನಿಜವಾಗ್ಲೂ ಒಡವೆ ಮತ್ತೆ ಹಣಕ್ಕಿಂತ ಮತ್ತೆ ದೈಹಿಕ ಸಂಬಂಧಕ್ಕಿಂತ ಅತಿಯಾಗಿ ಹೆಚ್ಚಾಗಿ ಅದರಲ್ಲಿ ಸುಖವನ್ನ ಕಾಣ್ತಾರಂತೆ. ಇದು ಸೈಕಾಲಜಿಲಿ ಪ್ರೂವನ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಇದನ್ನ ಯಾವುದೇ ರೀತಿ ನಾನು ನೆಗೆಟಿವ್ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ವಿಡಿಯೋದ ನಾನು ಪ್ರಸ್ತಾಪ ಮಾಡ್ತಿಲ್ಲ. ಸೊ ಒಂದು ಹೆಣ್ಣು ಅವಳ ಮನಸ್ಥಿತಿ ಹೀಗಿರತ್ತೆ, ಇದ್ರಲ್ಲಿ ಅವಳಿಗೆ ಸುಖ ಸಿಗುತ್ತೆ ಅನ್ನೋದಕ್ಕೆ ಒಂದು ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀನಿ. ಇದ್ರಲ್ಲಿ ಏನಾದ್ರೂ ನಾನು ರಾಂಗ್ ಆಗಿ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಿಮಗೆ ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. Thank you so much guys, love you, ನಮಸ್ತೆ.